Hi, welcome to my channel. ಇವತ್ತು ನಾನು ಕಾಯಲ್ಲೂ ಶಾವಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳನ್ನ ತೋರಿಸ್ತೀನಿ, ಬನ್ನಿ. ಇವಾಗ ಕಾಯಲ್ಲಿ ಮಾಡೋದಕ್ಕೆ ಒಂದು ಬೌಲ್ ಬೆಲ್ಲ, ಒಂದು ಸ್ವಲ್ಪ ಏಲಕ್ಕಿ ಕಾಯಿ ಒಂದು ಇಪ್ಪತ್ತು, ಮತ್ತು ಒಂದು ಬೌಲ್ ಕಾಯಿ, ಅಂದರೆ ಒಂದು ಉಂಡೆ ಬೆಲ್ಲ ಬರುತ್ತೆ ನೋಡಿ, ಒಂದು ಅರ್ಧ ಕೆ ಜಿ ಬೆಲ್ಲ ತೊಗೊಬೇಕು. ಮತ್ತು ಒಂದು ತೆಂಗಿನಕಾಯಿ ಫುಲ್ ತೊಗೊಬೇಕು, ನಾವು ಜಾಸ್ತಿ ಒಂದು ಫೋರ್ ಮೆಂಬರ್ಸ್ ಇದ್ದರೆ. ಮತ್ತು ಸ್ವಲ್ಪ ಏಲಕ್ಕಿ ಕಾಯಿ. ಇಷ್ಟು ಇವಾಗ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಇವಾಗ ಫಸ್ಟ್ ನೀರು ಹಾಕಬೇಕು. ನೀರು ನಮಗೆ ಬೆಲ್ಲ ನೋಡ್ಕೊಬೇಕು ಎಷ್ಟು ಇರುತ್ತೆ ಅಂತ ಹೇಳಿ, ಅಳತೆ ಪ್ರಮಾಣ. ಇವಾಗ ಇದಕ್ಕೆ ಬೆಲ್ಲ, ಇದನ್ನ ಆಮೇಲೆ ಶೋಧಿಸ್ಕೊಂಬ. ನಾನು ಜಾಸ್ತಿ ಪುಡಿ ಮಾಡಿಲ್ಲ, ಸುಮ್ಮನೆ ಪುಡಿ ಮಾಡೋ ಅವಶ್ಯಕತೆ ಇಲ್ಲ, ನೀರಲ್ಲಿ ಫುಲ್ ಮೆಲ್ಟ್ ಆಗುತ್ತೆ ಅಂತೇಳಿ ನಾನು ಇದು ಮಾಡಿಲ್ಲ. ನೋಡಿ, ಇವಾಗ ಕಾಯಿ ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ. ಕಾಯಿ ಮತ್ತು ಏಲಕ್ಕಿ ಕಾಯಿ. ಈಗ ಸ್ವಲ್ಪ ಇದಕ್ಕೆ ನೀರು ಹಾಕೊಂಡು ರುಬ್ಕೊಬೇಕು. ನೀಟಾಗಿ ರುಬ್ಕೊಂಡು ಅದು ಫುಲ್ ನೈಸ್ ಆಗುತ್ತೆ ನೋಡಿ. ಇವಾಗ ಇದನ್ನ ಶೋಧಿಸ್ಕೊಬೇಕು, ಕಲ್ಲು ಕಸ ಏನಾರಿದ್ರೆ ಶೋಧಿಸ್ಕೊಂಡು ಸ್ವಲ್ಪ. ಈಗ ನೋಡಿ, ಇದನ್ನ ಸಣ್ಣಕ್ಕೆ ಈ ಥರ ಪೇಸ್ಟ್ ಮಾಡ್ಕೊಬೇಕು. ರುಬ್ಕೊಂಡು ನಾನು ಅಂತ ಹೇಳಿದ್ನಲ್ಲ, ಇವಾಗ ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕು. ಗಮ್ಮಂತಿದೆ. ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ಒಂದು ಬೌಲಲ್ಲಿ. ಇದು ನಾನು ಒಂದು ಎರಡು ಬೌಲ್ ಹಾಕೋತೀನಿ, ನಮ್ಮ ಮನೇಲಿ ನಾಲ್ಕು ಜನ ಇರೋದ್ರಿಂದ ಎರಡು ಬೌಲ್ ಬೇಕೇ ಬೇಕು. ಇದನ್ನು ಹಾಕಿ ಮಿಕ್ಸ್ ಮಾಡೋದನ್ನು ತೋರಿಸ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡು ಇವಾಗ ಬಿಸಿನೀರಲ್ಲಿ ಕಲಿಸ್ಕೊಬೇಕು. ಈಗ ಇದನ್ನು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಕಲಿಸ್ಕೊಬೇಕು, ಚೆನ್ನಾಗಿ ಬರುತ್ತೆ. ಇದನ್ನು ಕಲಸಿ ಇವಾಗ ನಾವು ಇಡ್ಲಿ ಪಾತ್ರೆ ಹವೆಯಲ್ಲಿ ಬಂದ್ಬಿಟ್ಟಿದ್ದೀನಿ, ಅದಕ್ಕೆ ಬೇಕಿತ್ತು ತಿನ್ನಕ್ಕೆ ಚಳಿ ಅಂತ.
ಹಾಂ ಹಾಂ ಹಾಂ. ಏನು ವಿಶೇಷ? ಅದಕ್ಕೆ ಸಾಂಬಾರು?
ಸಾಂಬಾರಲ್ಲ, ಶಾವಿಗೆ ಹಾಲು, ಕಾಯಿ ಹಾಲು.
ಓ, ಕಾಯಿ ಹಾಲು.
ಹ್ಮ್ ಯಾಕೆ ನೀವು ಇಟ್ಟಿರ್ತೀರಲ್ಲ, ಅದಕ್ಕೆ ಕೇಳಿದೆ.
ಇದೇ ಇತ್ತು, ನಮ್ಮ ಮಗಳು ತಗೊಂಡೋದ್ಲು.
ನೀವು ಮಾಡ್ಬೇಕು ತಿನ್ಬೇಕು ಅಂದ್ರೆ ಮತ್ತೆ ತರಿಸ್ಕೊಂತೀರಾ? ಇವಾಗ ಇದು ಫುಲ್ ಹಿಟ್ಟು ರೆಡಿ ಆಯ್ತು. ಈಗ ರೆಡಿ ಆದ್ಮೇಲೆ ಇಡ್ಲಿ ಪಾತ್ರೆಗೆ ಹಾಕಿ ಇವಾಗ ನಾನು ಸ್ಟೀಮ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ಹೀಗೆ ಎಣ್ಣೆ ಹಾಕಿ, ಇಡ್ಲಿ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಈಗ ಅದನ್ನ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೊಂಡು, ಈ ಚಕ್ಲಿ ಒಳ್ಳೆ ಮಿಷಿನ್ ಇದು, ಇದ್ರಲ್ಲಿ ಚಕ್ಲಿನೂ ಮಾಡ್ಬೋದು, ಶಾವಿಗೆನೂ ಮಾಡ್ಬೋದು. ಇದಕ್ಕೆ ಹಾಕೊಂಡು ಇವಾಗ ನಾನು ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ನಾಲ್ಕು ಪ್ಲೇಟ್ಗೂ ನಾನು ಶಾವಿಗೆ ಮಿಲ್ಲ ಮಿಲ್ಲಲ್ಲಿ ಮಿಲ್ಲಲ್ಲ ಸಾರಿ, ಈ ಫುಲ್ ಎಲ್ಲ ನಾಲ್ಕು ಮನೇಲಿ. ಈಗ ಶಾವಿಗೆ ರೆಡಿ ಆಯಿತು. ಈಗ ಪ್ಲೇಟ್ಗೆ ಹಾಕೊಂಡು ತಿಂತಾ ಇರೋದೆ. ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ಇಡ್ಲಿ ಟೈಪ್ ಬಂದಿದೆ. ಹಂಗೆ ಝೂಮ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇಡ್ಲಿ ಪಾತ್ರೆಲಿ ಈ ಥರ ಸ್ಟೀಮ್ ಮಾಡಿದ್ರೆ ಆಮೇಲೆ ಕೆಲಸನೂ ಈಸಿ ಆಗುತ್ತೆ, ಮಾಡೋ ಮೆಥಡ್ ಕೂಡ ಚೆನ್ನಾಗಿರುತ್ತೆ. ಹ್ಮ್ ಮತ್ತೆ ನಮಗೆ ತುಂಬ ಅಷ್ಟು ರಿಸ್ಕ್ ಅಂತ ಅನ್ಸಲ್ಲ. ಏನೇ ಮಾಡಿದ್ರೆ ಈಸಿಯಾಗಿ ಮಾಡಬೇಕು. ಬೇರೆ ಥರ ಮಾಡಿದ್ರೆ ಅದು ನನಗೆ ಕಂಫರ್ಟಬಲ್ ಅನ್ನಿಸಲ್ಲ. ಅದಕ್ಕೆ ನಾನು ಈ ಟೈಪ್ ಮಾಡಿಸ್ದೆ. ಆದರೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಕಾಯಿ ಹಾಲು, ಕಾಯಿ ಹಾಲು ಜೊತೆಗೆ ಶಾವಿಗೆ ತಿಂತಾ ಇದ್ರೆ ಸೂಪರು. ಕಾಯಿ ಹಾಲು ಶಾವಿಗೆ ರೆಡಿ ರೆಡಿ. ಕಾಯಿ ಹಾಲು ಮತ್ತು ಶಾವಿಗೆ ಸೂಪರ್ ರೆಡಿ. ಅದ್ರ ರೆಸಿಪಿನ ನಿಮಗೆ ಯೂಟ್ಯೂಬಲ್ಲಿ ಫುಲ್ ಲೆಂತಿ ವಿಡಿಯೋ ಹಾಕ್ತೀನಿ, ಒಂದ್ಸಲ ಚೆಕ್ ಮಾಡಿ.
ಹೀಗೆ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay, bye.